ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ನಾನು ನಿಮ್ಮ ಪ್ರೀತಿಯ ವಿಜಯಶಾಂತಿ. ನಿಮಗೆ bank accounts ಹೇಗೆ download ಮಾಡ್ಕೊಳ್ಳೋದಂತ ತುಂಬ ಈಸಿಯಾಗಿ ವಿತಿನ್ ಫೈವ್ ಮಿನಿಟ್ಸಲ್ಲಿ ಹೇಗೆ download ಮಾಡೋದಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಅಂದರೆ ತುಂಬ ಈಸಿ. ಮೊದಲಿಗೆ ನೀವು S B I net banking I D ಮತ್ತು ಪಾಸ್ವರ್ಡ್ ತಿಳ್ಕೊಂಡಿರಬೇಕು. ಅದು ನಿಮ್ಮ ಬ್ಯಾಂಕಿಂದ ಪ್ರೊವೈಡ್ ಮಾಡಿರ್ತಾರೆ. ಮೊದಲಿಗೆ ನೀವು ಈ ಥರ S B I net banking login ಅಂತೇಳ್ಬಿಟ್ಟು search ಮಾಡಬೇಕಾಗುತ್ತೆ. ಆಗ ಲಾಗಿನ್ ಅಂತ ಓಪನ್ ಆಗುತ್ತೆ. ಇದರಲ್ಲಿ ನೀವು ಲಾಗಿನ್ ಆಗೋಕ್ಕೆ ಮೊದಲಿಗೆ ನಿಮ್ಮ ಒಂದು ಸೆಕೆಂಡ್ ಅದು ಓಪನ್ ಆಗುತ್ತೆ. ಹಾಗೆ ಮೊದಲಿಗೆ ನಿಮ್ಮ I D ಮತ್ತು ಪಾಸ್ವರ್ಡ್ ಇಟ್ಕೊಂಡಿರಬೇಕಾಗುತ್ತೆ. ಇದರಲ್ಲಿ ನಿಮ್ಮ I D and ಪಾಸ್ವರ್ಡ್ನ user name and password enter ಮಾಡಬೇಕಾಗುತ್ತೆ. ಆ್ಯಂಡ್ ಅವ್ರು ತೋರಿಸಿರ್ತಕ್ಕಂಥ ಕ್ಯಾಪ್ಚಾ ಎಂಟರ್ ಮಾಡಬೇಕಾಗುತ್ತೆ. ಕರೆಕ್ಟಾಗಿರೋಂಥ ಯೂಸರ್ ನೇಮು ಆ್ಯಂಡ್ ಕರೆಕ್ಟಾಗಿರೋ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಓಕೆ, then once ನೀವು ಎಂಟರ್ ಮಾಡಾದಮೇಲೆ ನೀವು ಲಾಗಿನ್ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದು ನಿಮಿಷ, ಪಾಸ್ವರ್ಡ್ ಎಂಟರ್ ಮಾಡಬೇಕು, ಕರೆಕ್ಟಾಗಿರೋ ಪಾಸ್ವರ್ಡ್ ಆ್ಯಂಡ್ ಕ್ಯಾಪ್ಚಾ ಈ ಎರಡು ಸರಿಯಾಗಿ ಎಂಟರ್ ಮಾಡಿದ್ರೆ ನಿಮ್ಮ ಒಂದು ನೆಟ್ ಬ್ಯಾಂಕಿಂಗ್ ಓಪನ್ ಆಗುತ್ತೆ. ನೆಟ್ ಬ್ಯಾಂಕಿಂಗ್ ಓಪನ್ ಆಗ್ದಂಗ್ಲೂ ನೀವು ಇದರಲ್ಲಿ accounts ಹೇಗೆ download ಮಾಡ್ಕೊಳ್ಳೋದಂತ ತುಂಬ ಈಸಿಯಾಗಿ ತೋರಿಸ್ತೀನಿ. ಈಗ ಓಪನ್ ಆಗಿದೆ ನೋಡಿ. ನಿಮ್ಮ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹಾಕಿ, compulsory O T P. So O T P ಹಾಕಿದಾದ ನಂತರ ನಿಮಗೆ ಒಂದು ನೆಟ್ ಬ್ಯಾಂಕಿಂಗ್ ಪೇಜ್ ಓಪನ್ ಆಗುತ್ತೆ. ಇಂಟರ್ನೆಟ್ ಬ್ಯಾಂಕಿಂಗ್ ಪೇಜ್ ಓಪನ್ ಆದ ನಂತರ ನೀವು ಈ ಲೆಫ್ಟ್ ಸೈಡಲ್ಲಿರ್ತಕ್ಕಂಥ account statement, ಎರಡನೇದಾಗಿರುವಂಥ account statement ಓಪನ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಅಕೌಂಟ್ ಸ್ಟೇಟ್ಮೆಂಟ್ಸ್ಗಳನ್ನ download ಮಾಡ್ಕೊಳ್ಬೋದು, ವ್ಯೂ ಮಾಡ್ಬೋದು, ಪಿ ಡಿ ಎಫಲ್ಲಿ ಸೇವ್ ಮಾಡ್ಕೋಬೋದು, ಹೇಗೆ ಬೇಕಾದರೂ ಮಾಡ್ಬೋದು. ಇಲ್ಲಿ ಬೈ ಡೇಟ್ ಇದೆ ಆ್ಯಂಡ್ ಬೈ ಮಂತ್ ಇದೆ, last six months, financial year. So ನಿಮ್ಮ ರಿಕ್ವೈರ್ಮೆಂಟ್ ಹೇಗಿದೆಯೋ ಹಾಗೆ ನೀವು ನಿಮ್ಮ ಒಂದು accounts ನ ಅಕೌಂಟ್ ಸ್ಟೇಟ್ಮೆಂಟ್ಸ್ನ download ಮಾಡ್ಕೋಬೋದು ಅಥವಾ ವ್ಯೂ ಮಾಡ್ಬೋದು. ಸೊ ನಾನೀಗ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಸೆಲೆಕ್ಟ್ ಬೈ ಡೇಟ್, ಡೇಟ್ ವೈಸಲ್ಲಿ ನಿಮಗೆ ಒಂದು ಡೇಟಿಂದ ಇನ್ನೊಂದು ಡೇಟ್ಗೆ, ಫಾರ್ ಎಕ್ಸಾಂಪಲು ನಾನು ಒಂದು ಡೇಟ್ ತೊಗೊಳ್ತೀನಿ ಈಗ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹದಿನೈದು ಹನ್ ನವಂಬರ್ ಗಂಟ ನಾನು ಒಂದು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಒಂದು ಒಂದು ತ್ರೀ ಟು ಫೈವ್ ಮಂತ್ಸ್ ಅಂತ ಅಂದ್ರೂ ಈ ಥರ ಒಂದು ಬೈ ಡೇಟ್ ಹಾಕ್ಬಿಟ್ಟು ನೀವು download ಮಾಡ್ಕೋಬೋದು. ಓಕೆ, ವ್ಯೂ ಮಾಡ್ಬೋದು. ನಾನು ಪಿ ಡಿ ಎಫಲ್ಲಿ ಹೇಗೆ download ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತೀನಿ. Okay, then P D F select ಮಾಡಿ ಗೋ ಅಂತ ಕೊಡಬೇಕಾಗುತ್ತೆ.
ಇಲ್ಲಿ ನೀವು ಡಿಜಿಲಾಕರ್ಗೆ ಅಪ್ಲೋಡ್ ಮಾಡ್ಬೋದು, ಎಮ್ ಎಸ್ ಎಕ್ಸೆಲಲ್ಲಿ ನೋಡ್ಬೋದು, ವ್ಯೂ ಮಾಡ್ಬೋದು. ಬಟ್ ನಾನು ಪಿ ಡಿ ಎಫಲ್ಲಿ ತೋರಿಸ್ತಾ ಇದ್ದೀನಿ, because ತುಂಬ ಜನಗಳಿಗೆ ಪಿ ಡಿ ಎಫಿಂದನೇ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಪಿ ಡಿ ಎಫಲ್ಲಿ ಹೋಗೋ ಕೊಟ್ಟಾಗ ನಿಮಗೆ ಆ ಒಂದು ಡೌನ್ಲೋಡ್ ಆಗಿರ್ತಕ್ಕಂಥ account statements ಓಪನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ನಿಮ್ಮ ಒಂದು ನಾನು ಏನು ಜನವರಿ ಒಂದರಿಂದ ಏಪ್ರಿಲ್ ತರ್ಟಿ ಫಸ್ಟ್ವರೆಗೂ ತೆಗ್ದಿನ ಆ ಕಂಪ್ಲೀಟ್ account statement ಸಿಗುತ್ತೆ. ಇದೇ ರೀತಿ ನೀವು ಬೈ ಡೇಟ್ ತೆಗಿಬೋದು, ಕಂಪ್ಲೀಟ್ ಸಿಕ್ಸ್ ಮಂತು ಒಂದು ಟೋಟಲ್ ಅಕೌಂಟ್ ಸಮ್ಮರಿ ತೆಗಿಬೋದು. ನೀವೇನಾದರೂ ಯಾವ್ದಾದ್ರು ಲೋನ್ ಅಪ್ಲೈ ಮಾಡ್ತೀರಾ ಅಂದರೆ account statements ಬೇಕಾಗುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ಬೈ ಮಂತ್ಸ್ ತೆಗಿಬೇಕು ಅಂದರೆ ತುಂಬ ಈಸಿಯಾಗಿ ಯಾವ ಮಂತ್ ಬೇಕೋ ಆ ಮಂತ್ ಒಂದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಮಂತ್ ಸೆಲೆಕ್ಟ್ ಮಾಡಿ ನಂತರ ನೀವು ಅಲ್ಲಿ ಗೋ ಕೊಟ್ಟರೆ ಅದು ಕಂಪ್ಲೀಟಾಗಿ ಓಪನ್ ಆಗುತ್ತೆ. Then ಇದೇ ರೀತಿ ನೀವು ಯಾವ ಒಂದು account statement ಬೇಕಾದರೂ ತೆಗಿಬೋದು. ತುಂಬಾ ಯೂಸ್ ಆಗಿದೆ ಅಂತ ಅಂದ್ಕೋತೀನಿ ಈ ವಿಡಿಯೋಯಿಂದ. Then ಯಾವುದೇ ಯಾವಾಗಾದರೂ ಸರಿ ನೀವು ಒಂದು ಅಕೌಂಟ್ ಲಾಗಿನ್ ಆದರೆ ನಿಮ್ಮ ವರ್ಕ್ ಮುಗಿದ ನಂತರ ನೀವು ಇದನ್ನು ಕಂಪ್ಲೀಟ್ ಕ್ಲೋಸ್ ಮಾಡಲೇಬೇಕು. ಇಲ್ಲಾಂದರೆ ಯಾರು ಬೇಕಾದರೂ ನಿಮ್ಮ ಅಕೌಂಟ್ನ ಹ್ಯಾಕ್ ಮಾಡ್ಬೋದು ಅಥವಾ ಯೂಸ್ ಮಾಡ್ಕೋಬೋದು. ಸೊ ಸೆಕ್ಯೂರಿಟಿ ಪರ್ಪಸ್ ನಂತರ ನೀವು ಲಾಗೌಟ್ ಮಾಡಿ. Thank you friends, thank you.